Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಕಾರ್ಯಕ್ರಮ ಮಕ್ಕಳ ಬಾಹ್ಯವಾಗಿ ಕಲಿಕೆಗೆ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಅವಕಾಶ ಕಲ್ಪಿಸ್ಕೊಟ್ಟಿದ್ದೀರಾ ನೀವೆಲ್ಲರೂ ನಿಮ್ಮ ಸಂಸ್ಥೆಯಿಂದ. ಚೆನ್ನಾಗಿ ನಡೆಸ್ಕೊಟ್ರಿ. ಈ ಒಂದು ಸಣ್ಣ ಪುಟ್ಟ ಮ್ಯಾಜಿಕ್ ಸಹ ನಾವು ಶಾಲೆಯಲ್ಲಿ ಮಾಡ್ಬೋದು ಅಂತಕ್ಕಂಥ ಒಂದು ಮನ್ಸು ನಮಗ್ ಬಂತು. ಮರ್ತೋಗಿರ್ತಕ್ಕಂಥ ಮ್ಯಾಜಿಕ್ಗಳನ್ನು ನೆನ್ಪು ಮಾಡ್ಕೊಂಡ್ವಿ. ನಿಜವಾಗ್ಲೂ ನಮ್ಮ ಮಕ್ಳಿಗೆ ಮಗ್ಗಿ ಹೇಳೋದಂತೂ ತುಂಬಾ ಈಸಿಯಾಗಿ ಕಲ್ಸ್ಕೊಟ್ರಿ. ನಾವು ಸಹ ಅದನ್ನ ತುಂಬಾ ಸಂತೋಷ ಪಟ್ವಿ, ಮಕ್ಕಳು ಸಂತೋಷ ಪಟ್ರು. ಇದನ್ನ ನಾವು ಉಳಿಸ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ ಅಂತಕ್ಕಂಥ ಒಂದು ಅವಕಾಶ ಒಂದು ಕಲ್ಪಿಸ್ಕೊಟ್ಟಿದ್ರಿ. ನಾವು ಇದೇ ರೀತಿ ನಡ್ಕೊಂತೀವಿ. ಇನ್ನು ಅನೇಕ ಪ್ರೋಗ್ರಾಮ್ಗಳನ್ನ ಈ ತರ ಹಾಕೊಂಡ್ರೆ, ವರ್ಷಕ್ಕೆ ಒಂದೇ ಎರಡು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ನನ್ನ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದೀನಿ ಸರ್. ಜೈ ಹಿಂದ್, ಜೈ ಕರ್ನಾಟಕ.
Thank you Shiva Hosadurga sir ಅವರೇ. ಆ ನಮ್ಮ ಮೂರು ಶಾಲೆಯ ಮಕ್ಕಳು ಆ, ತುಂಬಾ ಖುಷಿ ಪಟ್ರು. ಅದ್ರ ಜೊತೆಗೆ ಆ ಕೇಳಿದ್ದೆಲ್ಲದೂ ಕೂಡ ನಿಜವಾಗಿತ್ತು. ಯಾಕೆಂತ ಹೇಳಿದ್ರೆ ದಿನನಿತ್ಯದ ನಮ್ಮ ಪಠ್ಯ ಪುಸ್ತಕದಲ್ಲಿರ್ತಕ್ಕಂತಹ ಪದ್ಯಗಳನ್ನೇ ತುಂಬಾ ಒಂದು ರಿದಮಿಕ್ ಆಗಿ ಆ ಒಂದು ಡಿಜೆ ಸೌಂಡ್ ಅಲ್ಲಿ ಹಾಡಿದ್ರಿ. ಆ ಹಾಡಿನ ಜೊತೆಗೆ ನಮ್ಮ ಮಕ್ಕಳೆಲ್ಲರೂ ಕೂಡ ತುಂಬಾ ಮನಸ್ಸಂತೋಷ ಪಟ್ರು. ಆದ್ರೆ ನೋಡಿದ್ದು ಸುಳ್ಳು. ಅದು ಆ ಸುಳ್ಳನ್ನ ಆ, ನೀವು ಯಾವ ತರ ಯಾಕೆ ನಂಬಾರ್ದು ಅಂತ ಬಿಡಿಸಿ ಹೇಳಿದ್ರಲ್ಲ, ಆ ಒಂದು ನಿಮ್ಮ ಆ, ಚಾಕಚಕ್ಯತೆ ಆ, ನಮ್ಮ ಎಲ್ಲ ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಆ, ತುಂಬಾ ಖುಷಿ ಕೊಡ್ತು. ಆ ನಮ್ಮ ಮಕ್ಕಳೆಲ್ಲರೂ ಕೂಡ ಖುಷಿ ಪಟ್ರು. ಜೊತೆಗೆ ನಮ್ಮ ಪಾಲಕ ಪೋಷಕರು ಕೂಡ ಈ ಒಂದು ನಿಮ್ಮ ಜಾದು ಮತ್ತು ಈ ಒಂದು ಪದ್ಯ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಅವರು ಕೂಡ ತುಂಬಾ ಖುಷಿ ಪಟ್ರು. ಹಾಗಾಗಿ ನಮ್ಮ ಮೂರು ಶಾಲೆಯ ಪರವಾಗಿ ಆ, ತಮ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, thank you, thank you sir.
ನೋಡಿ, ಸಮಯದ ಅಭಾವ, ಒಟ್ಟಿಗೆ ಮ್ಯಾಜಿಕ್ ಕೂಡ ಮಾಡ್ತಿದ್ದೀನಿ. Do you understand? ಒಂದು ಗಂಟೆ ಅಷ್ಟೇ ಅಲ್ಲ, ಅದಕ್ಕೋಸ್ಕರ. ಇಲ್ಲ ಅಂದ್ರೆ ಮತ್ತೆ ಮ್ಯಾಜಿಕ್ ಮಾಡ್ಲಿಕ್ಕೆ ಬೇರೆ ಸಾಂಗ್ ಹಾಕೊಂಡು ಬೇರೆ ಮ್ಯಾಜಿಕ್ ಮಾತ್ರ ಮಾಡ್ಬೋದು. ಹಾಕೋಣ.
ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕಂಡನ ಕಸ್ತೂರಿ, ಸರಿಗಮ ಪದನಿಸ ಓದಿದನು, ಸರಿಗಮ ಮಗರಿಸ ಓದಿದನು. ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕಂಡನು ಕಸ್ತೂರಿ, ಸರಿಗಮ ಪದನಿಸ ಓದಿದನು, ಸರಿಗಮ ಮಗರಿಸ ಓದಿದನು. ತನಗೆ ತುತ್ತೂರಿ ಇದೆ ಎಂದ, ಬೇರಾರಿಗೂ ಅದು ಇಲ್ಲವೆಂದ. ಕಸ್ತೂರಿ ನಡೆದನು ಪ್ರೀತಿಯಲ್ಲಿ, ನಂಬದ ಕೋಳಿಯ ರೀತಿಯಲ್ಲಿ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಓದಿದನು, ಸನಿದಪ ಮಗರಿಸ ಓದಿದನು, ಸನಿದಪ ಮಗರಿಸ ಓದಿದನು. ಏ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಓದಿದನು, ಸರಿಗಮ ಮಗರಿಸ ಓದಿದನು. ತುತ್ತೂರಿ ಊದುತ್ತಾ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ, ಚಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರುರಿ. ತುತ್ತೂರಿ ತುತ್ತೂರಿ.
ತುತ್ತೂರಿ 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 ಊದುತ್ತ ಕೊಳದ ಬಳಿ ನಡೆದನು ಕಸ್ತೂರಿ ಸಂಜೆಯಲ್ಲಿ. ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ. ಸರಿಗಮ್ಮ ಊದಲು ನೋಡಿದನು, ಗಗ್ಗ ಗಗ್ಗ ಸದ್ದನು ಮಾಡಿದನು. ಬಣ್ಣವು ನೀರಿನ ಪಾಲಾಯ್ತು, ಬಣ್ಣದ ತುತ್ತೂರಿ ಬೋಳಾಯ್ತು, ಬೋಳಾಯ್ತು ತುತ್ತೂರಿ ಬೋಳಾಯ್ತು. ಆ ಓ ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ. ಸರಿಗಮ ಪದನಿಸ ಊದಿದನು, ಬಣ್ಣವು ನೀರಿನ ಪಾಲಾಯ್ತು, ತುತ್ತೂರಿ ಬಣ್ಣವು ಬೋಳಾಯ್ತು, ತುತ್ತೂರಿ ಬಣ್ಣವು ಹಾಳಾಯ್ತು, ಚಂಬದ ಕೋಳಿಗೆ ಗೋಳಾಯ್ತು, ಚಂಬದ ಕೋಳಿಗೆ ಗೋಳಾಯ್ತು.
ಅದ್ಭುತವಾಗಿ ಮಕ್ಕಳಿಗೆ ಮಗ್ಗಿಯನ್ನ ಬಹಳ ಸುಲಭವಾಗಿ ಹೆಂಗ್ ಹೇಳ್ಕೊಡ್ಬೋದು, ಸಿನಿಮಾ ಹಾಡುಗಳನ್ನ ಶಿಕ್ಷಣಕ್ಕೆ ಯಾವ ರೀತಿ ಅನ್ವಯ ಮಾಡಿಕೊಡ್ಬೋದು ಅಂತಂದೇಳಿ ತೋರಿಸ್ಕೊಟ್ಟಿದ್ದಾರೆ. ಅದು ಅಲ್ಲದೆ ಹತ್ತನೇ ತರಗತಿ ಮತ್ತು ಒಂಬತ್ತನೇ ತರಗತಿ, ಏಳನೇ ತರಗತಿ, ಆರನೇ ತರಗತಿಯ ಪದ್ಯಗಳನ್ನ ಅತ್ಯಂತ ಸುಂದರವಾಗಿ ಈ ಸಂದರ್ಭದಲ್ಲಿ ಮಕ್ಕಳಿಗೆ ತಿಳಿಸಿಕೊಡುವುದರ ಮೂಲಕ ಕಲಿಕೆಯನ್ನ ಚಟುವಟಿಕೆ ಮೂಲಕ ಕಲಿಸಿದರೆ ಮಕ್ಕಳು ಬೇಗ ಕಲಿತಾರೆ ಎನ್ನುವುದನ್ನ ಒಂದು ಸಣ್ಣ ಸಣ್ಣ ಉದಾಹರಣೆಗಳ ಮೂಲಕ ಸರ್ ಬಹಳ ಅದ್ಭುತವಾಗಿ ತಿಳಿಸಿದ್ರು. ಮ್ಯಾಜಿಕ್ ಅನ್ನ ಮಾಡಿ ತೋರಿಸಿದ್ರು ಮತ್ತೆ ಅದರ ಜೊತೆಗೆ ಮ್ಯಾಜಿಕ್ ನಲ್ಲಿ ಇರುವಂತಹ ಹಿಂದಿನ ರಹಸ್ಯವನ್ನು ಸಹ ಮಕ್ಕಳಿಗೆ ತಿಳಿಸಿದ್ರು. ಮನುಷ್ಯ ಮೂಢನಂಬಿಕೆಗಳಿಗೆ ಒಳಗಾಗಬಾರ್ದು, ಯಾವುದನ್ನು ಸಹ ಸತ್ಯ ಅಸತ್ಯತೆ ಎನ್ನುವುದನ್ನ ತಿಳಿದು ನಂಬಬೇಕಂತಂದೇಳಿ ಈ ಸಂದರ್ಭದಲ್ಲಿ ಬಹಳ ಅದ್ಭುತವಾಗಿ ಮಕ್ಕಳಿಗೆ ತಿಳಿಸಿದ್ದಾರೆ. ಅದಲ್ಲದೆ ಮಕ್ಕಳನ್ನ ಯಾವ ರೀತಿ ಕಲಿಕೆಗೆ ಅಣಿಗೊಳಿಸುವ ಅಣಿಗೊಳಿಸಿಕೊಳ್ಬೋದು, ಮಕ್ಕಳು ಯಾವ ರೀತಿಯಾಗಿ ನಮ್ಮೊಂದಿಗೆ ಇನ್ವಾಲ್ವ್ ಮಾಡಿಕೊಳ್ಬಹುದು, ಮಕ್ಕಳನ್ನ ಯಾವ ರೀತಿಯಾಗಿ ಮನಸ್ಸನ್ನ ಕೇಂದ್ರೀಕರಿಸಿದಾಗ ಅತ್ಯುತ್ತಮವಾದ ಕಲಿಕೆ ಆಗ್ತೈತೆ ಅಂತಂದೇಳಿ ಮಧ್ಯ ಮಧ್ಯದಲ್ಲಿ ಮ್ಯಾಜಿಕ್ ಗಳನ್ನ ಮಾಡಿ ಮಕ್ಕಳ ಮನಸ್ಸನ್ನ ಕೇಂದ್ರೀಕರಿಸಿಕೊಂಡು ಅತ್ಯುತ್ತಮವಾಗಿ ಈ ದಿನ ನಮ್ಮಲ್ಲಿ ಶಾಲೆಯಲ್ಲಿ ಪ್ರದರ್ಶನವನ್ನ ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಎಲ್ಲರಿಗೂ ಸಾಯಂಕಾಲದ ಶುಭಾಶಯಗಳು. ಈಗ ಈ ಒಂದು ವಿದ್ಯಾರ್ಥಿ ಲೋಕ ಗ್ರೂಪ್ಸ್ ಇಂದ ಆಯೋಜನೆ ಮಾಡಿರ್ತಕ್ಕಂತಹ ಈ ಒಂದು ಮ್ಯಾಜಿಕ್ ಕಾರ್ಯಕ್ರಮ ಬಹಳ ಅದ್ಭುತವಾಗಿತ್ತು. ಮಕ್ಕಳಿಗೆ ಪಠ್ಯದ ಜೊತೆಯಲ್ಲಿ ಸಹಪಠ್ಯ ಚಟುವಟಿಕೆಗಳ ಮೂಲಕ ಯಾವ ರೀತಿ ನಾವು ಕಲಿಸ್ಬೋದು ಅಂತಕ್ಕಂತಹ ಒಂದು ವಿಷಯವನ್ನ ಚಟುವಟಿಕೆ ಆಧಾರಿತವಾಗಿತ್ತು. ಅದ್ರ ಜೊತೆಗೇನೆ ಕನ್ನಡ ಪದ್ಯಗಳಾಗಿರ್ಬೋದು, ಪ್ರತಿ ಎಲ್ಲಾ ವಿಷಯಗಳನ್ನು ಕೂಡ ಮಕ್ಕಳಿಗೆ ಚಟುವಟಿಕೆಗಳು ಮತ್ತು ಅವರು ಎಲ್ಲರೂ ಸಹ ತಮ್ಮ ಗಮನವನ್ನ ಕೇಂದ್ರೀಕರಿಸಿ ಕುತೂಹಲದಿಂದ ಮುಂದೆ ಇನ್ನು ಯಾವ ರೀತಿ ಆಗುತ್ತೆ ಅಂತಕ್ಕಂತ ಆಸಕ್ತಿ ಎಲ್ಲಾ ಮಕ್ಕಳಲ್ಲಿ ಕೆರಳಿಸ್ತಕ್ಕಂತಹ ಒಂದು ಅದ್ಭುತ ಇದು ಕಾರ್ಯಕ್ರಮವಾಗಿತ್ತು. ಇದೇ ರೀತಿ ನಾವು ಸಹ ತರಗತಿ ಕೋಣೆಯಲ್ಲಿ ಮಕ್ಕಳಿಗೆ ಒಂದು ಉಪಯುಕ್ತವಾದ ರೀತಿಯಲ್ಲಿ ಕಲಿಕೆಗೆ ಬಳಸ್ಕೊಳ್ಳಿಕ್ಕೂ ಕೂಡ ಸಹಾಯಕವಾಯಿತು. ಅದ್ರ ಜೊತೆಗೆ ಈ ಒಂದು ಮ್ಯಾಜಿಕ್ ಕಾರ್ಯಕ್ರಮ ನಾವು ನೋಡ್ತಾ ಇದ್ದಾಗೇನೆ ಈ ಒಂದು ತಂತ್ರಗಳನ್ನು ಉಪಯೋಗಿಸಿ ನಮ್ಮ ಮನಸ್ಸನ್ನ, ನಮ್ಮ ಗಮನವನ್ನ ಬೇರೆ ಕಡೆಗೆ ಕೇಂದ್ರೀಕರಿಸ್ತಕ್ಕಂಥದ್ದ ವಿಷಯವನ್ನು ಕೂಡ ಇದು ಒಳಗೊಂಡಿತ್ತು. ಒಟ್ಟಾರೆಯಾಗಿ ಮಕ್ಕಳಿಗೆ ಎಲ್ಲಾ ರೀತಿಯ ಮನೋರಂಜನೆ ಹಾಗೂ ಶಿಕ್ಷಕರಿಗೂ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮವಾಗಿತ್ತು. ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಎಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.